Hundred rupees free shipping, hundred rupees free shipping. Full day Chickpet ಹೋಗಿ ಹುಡುಕಿದ್ದೀನಿ. Two hundred rupees free shipping. Hi ಎಲ್ರಿಗೂ, welcome back to my YouTube channel Adya jewellery vlog. ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ. ಆ್ಯಂಡ್ ಇದಕ್ಕಿಂತ ಹೆಚ್ಚಿಗೆ ಕಲೆಕ್ಷನ್ಸ್ ನೋಡಬೇಕು ಅಂತಂದರೆ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಏನಿಲ್ಲ ನಾನು ಒಂದು ten to fifteen collections, sometimes ten ಕಲೆ ಹತ್ತು ಕಲೆಕ್ಷನ್ಸ್ ಈ ಥರ ಅಷ್ಟೇ ತೋರಿಸ್ತೀನಿ. ಬಟ್ ನೀವು ಇನ್ಸ್ಟಾಗ್ರಾಮಲ್ಲಿ ಹೋದರೆ more than seven seven hundred plus collections ನೀವು ನೋಡ್ಬೋದು. ಚೋಕರ್ ಬೇಕಾ, ಲಾಂಗ್ ಹಾರ, ಬ್ರೈಡಲ್ ಸೆಟ್ಗಳು, ಕಾಂಬೋ ಸೆಟ್ಗಳು, ಸ್ಯಾರೀಸ್, ಜ್ಯುವೆಲ್ರೀಸ್, ಬ್ಯಾಗ್ಸ್, ಡ್ರೆಸ್ಸಸ್, ಕುರ್ತೀಸ್ ಪ್ರತಿಯೊಂದು ನಿಮಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಿಮಗೆ ಸಿಗುತ್ತೆ. So please don't miss follow my Instagram page. Instagram page name ಬಂದ್ಬಿಟ್ಟು adya jewellery ಅಂತ. ಆ್ಯಂಡ್ ಅದರಲ್ಲಿ ನನಗೆ ಇದೇ ಒರಿಜಿನಲ್ ಲೋಗೋ ಇರುತ್ತೆ. ಇದನ್ನು ಇದೇ ನನ್ನ ಒರಿಜಿನಲ್ ಲೋಗೋ. ಆ್ಯಂಡ್ ನಿಮಗೆ ಲಿಂಕ್ ಬೇಕು ಅಂತ ಅಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೂಡ ಮೆನ್ಷನ್ ಮಾಡಿರ್ತೀನಿ. ಸೊ ಪ್ಲೀಸ್ don't miss ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾರೆ. ನಿನ್ನೆ ವಿಡಿಯೋ ಕೂಡ ಸ್ವಲ್ಪ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. Thank you so much. ನನಗೆ ತುಂಬ ಜನ ಕೇಳ್ತಾ ಇದ್ದಾರೆ ವೆಡ್ಡಿಂಗ್ ಕಲೆಕ್ಷನ್ಸ್ನ ತೋರಿಸಿ, ವೆಡ್ಡಿಂಗ್ ಈಗ ಕಾಂಬೋ ಸೆಟ್ಗಳೆಲ್ಲ ವೇರ್ ಮಾಡ್ತೀವಲ್ಲ, ಸೊ ನಮಗೆ ಆ ಥರ ಕಲೆಕ್ಷನ್ಸ್ನ ತೋರಿಸಿ ತೋರಿಸಿದ್ರೆ ಸುಮಾರು ಜನ ಕೇಳ್ತಾ ಇದ್ರಿ. ನಾನು ಇವತ್ತು ನಿಮಗೆ ವೆಡ್ಡಿಂಗ್ ಕಾಂಬೋ ಸೆಟ್ನ ತೋರಿಸ್ತೀನಿ. ಶಾರ್ಟ್ ನೆಕ್ಲೆಸ್ ಲಾಂಗ್ ಹಾರಮ್ ಇರೋ ಥರ ವೆಡ್ಡಿಂಗ್ ಕಾಂಬೋ ಸೆಟ್ ಇವತ್ತಿನ ವಿಡಿಯೋದಲ್ಲಿ. ವೆಡ್ಡಿಂಗ್ ಅಂತ ಅಲ್ಲ, ಕಾಂಬೋ ಸೆಟ್ಗಳೆಲ್ಲ ನೋಡ್ತಾ ಇರ್ತೀರಲ್ವ, ಸೊ ಆ ಥರದವ್ರಿಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ರೀಸ್ಟಾಕ್ ಆಗಿರೋ ಕಲೆಕ್ಷನ್ಸ್ ಕೂಡ ಇದಾವೆ. ಎಲ್ಲನೂ ಕೂಡ ಒಟ್ಟಿಗೆ ಇವತ್ತು ತೋರ್ಸೋಣ ಅಂತ ಅನ್ಕೊಂಡಿದೀನಿ. ನೋಡ್ಬೋದು, ಇದು ಮಾವಿನಕಾಯಿ ಡಿಸೈನ್ ಅಲ್ಲಿ ಬರುತ್ತೆ. ಅಂಡ್ ನಿಮ್ಗೆ ಇಲ್ಲಿ ಸೆಂಟರ್ ಲಕ್ಷ್ಮಿ ಬರುತ್ತೆ, ಗ್ರೀನ್ ಅಂಡ್ ಮರೂನ್ ಸ್ಟೋನ್ ಬರುತ್ತೆ. ಕೆಳಗಡೆ ಫುಲ್ಲು ನಿಮ್ಗೆ ಗೋಲ್ಡನ್ ಬೀಡ್ಸ್ ಟೈಪ್ ಅಲ್ಲಿ ಬರುತ್ತೆ. ಒಂದಲ್ಲಿ ತ್ರೀ ತ್ರೀ ಬಂಚ್ ಇರುತ್ತೆ. ಅಂಡ್ ಇಲ್ಲಿ ಪಿಕಾಕ್, ಇಲ್ಲಿ ಪಿಕಾಕ್, ಇಲ್ಲಿ mango design, double mango design ಪಕ್ಕ ಇನ್ನು ಒಂದು ಕೊಂಡಿ ತರ ಡಿಸೈನ್ ಬರುತ್ತೆ ಇದ್ರಲ್ಲಿ. ಅಂಡ್ ಜುಮ್ಕಾ ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ಒಂದೇ ತರ ಜುಮ್ಕಾ ಬರುತ್ತೆ, ಸಿಮಿಲರ್ ಸಿಮಿಲರ್ ಆಗೇನೆ ಜುಮ್ಕಾ ಬರುತ್ತೆ. ಆಲ್ರೆಡಿ ಹೇಳ್ತೀನಿ, ಸಮ್ ಟೈಮ್ಸ್ ಬಾಯಿ ತೊದಲು ಬಿಡುತ್ತೆ ನಂದು ಟಪಟ ಮಾತಾಡ್ತಾ ಇದ್ರೆ. ಅಂಡ್ ಇದಕ್ಕೆ ಈ ತರ ಜುಮ್ಕಾ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು eight ninety nine rupees free shipping. ನಿಮ್ಗೆ ಯಾವ್ದನ್ನೇ ಆರ್ಡರ್ ಮಾಡಬೇಕು ಅಂದ್ರೂ ಕೂಡ ಇಲ್ಲಿ ಕೆಳಗಡೆ ಬರ್ತಾ ಇರೋ ವಾಟ್ಸ್ಆಪ್ ನಂಬರ್ಗೆ ನೀವು ಡಿ ಎಂ ಮಾಡಿ ಆರ್ಡರ್ನ ಮಾಡ್ಬೋದು. ಅಂಡ್ ನೋಡ್ಬೋದು, ಇದರ ಪ್ರೈಸ್ ಬಂದ್ಬಿಟ್ಟು eight ninety nine rupees free shipping. ಇದಕ್ಕೆ ಈ ತರ ಜುಮ್ಕಾ ಬರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲದೂ ಕೂಡ ಒಂದೇ ಜುಮ್ಕಾ ಬರುತ್ತೆ. ಸೊ ಅದನ್ನ ನಾನು ಒಂದು ಜುಮ್ಕಾ ಎತ್ಬಿಟ್ಟು ಇಟ್ಕೊಂಡ್ಬಿಟ್ಟಿದ್ದೀನಿ ಸಪ್ರೇಟ್ ಆಗಿ, ಇದನ್ನೇ ತೋರಿಸ್ಬೇಡ ಎಲ್ಲದಕ್ಕೂ ಅಂತ ಹೇಳ್ಬಿಟ್ಟು. ಕೆಲವೊಂದೆಲ್ಲ ಒಂದೊಂದಕ್ಕೆ ಮಾತ್ರ ಬೇರೆ ಜುಮ್ಕಾ ಬರುತ್ತೆ ಅಷ್ಟೇ, ಎಲ್ಲದಕ್ಕೂ ಕೂಡ ಸೇಮ್ ಟು ಸೇಮ್ ಒಂದೇ ತರ ಜುಮ್ಕಾ ಬರುತ್ತೆ. ಅದು ರೀಸ್ಟಾಕ್ ಸೆಟ್ ಇನ್ನ ಓಪನ್ ಮಾಡಿಲ್ಲ. ಇದು ಆಲ್ಮೋಸ್ಟ್ ನಾನು ಯಾವಾಗ ಸ್ಟಾಕ್ ತರಿಸಿದ್ರು ಕೂಡ ವಿಡಿಯೋದಲ್ಲಿ ತೋರಿಸಿ ಒನ್ ಆರ್ ಟೂ ಡೇಸ್ಗೆ ಇದು ಸ್ಟಾಕ್ ಔಟ್ ಆಗಿ ಹೋಗ್ಬಿಡುತ್ತೆ.
ಇದಕ್ಕೆ ಇದರಲ್ಲಿರುವಂತಹ ಪೆಂಡೆಂಟ್ಗೆ ತುಂಬಾ ಜನ ಇಷ್ಟಪಡ್ತಾರೆ, because ಇದು ಪೆಂಡೆಂಟ್ ಒಂಥರ ಯುನೀಕ್ ಆಗಿದೆ ಅಂಡ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಅಂಡ್ ನಿಮಗೆ ಗುಂಡಿನ ಟೈಪ್ ಡಿಸೈನ್ ಬರುತ್ತೆ. ಇದು ಒಂಥರ ಸ್ಟ್ರೆಚಬಲ್, ನಿಮಗೆ ಹೆಂಗ್ ಹೆಂಗ್ ಬೇಕಂಗೆ. ಓಹ್, ಇಲ್ಲಿ ನೋಡಿ ನ್ಯೂ ಸೆಟ್ಸ್ ಇಲ್ಲಿ ಇದಾಕಿರೋದ್ರಿಂದ ನಾನು ಇಲ್ಲಿ ಅದನ್ನ ಮಾಡಕ್ ಆಗ್ತಾ ಇಲ್ಲ ಅಷ್ಟೇನೆ. ಸೊ ನಿಮ್ಗೆ ಹೆಂಗ್ ಬೇಕಾದ್ರೂ ಹಿಂಗೆ ಇದು ಅಡ್ಜಸ್ಟ್ ಆಗುತ್ತೆ, ಕುತ್ಕೋ ಕೂತ್ಕೊಳ್ಳುತ್ತೆ. ನಿಮ್ಗೆ ಇರಿಟೇಷನ್ ಆಗೋ ಥರ, ಚುಚ್ಚೋ ಥರ ಚುಚ್ಚೋ ಥರ ಅಥವಾ ಸ್ಟಿಫ್ ಆಗಿ ಕುತ್ಕೊಳ್ಳೋ ಥರ ಎಲ್ಲ ಏನು ಕೂಡ ಆಗೋದಿಲ್ಲ. ಆ್ಯಂಡ್ ನಿಮ್ಗೆ ಇಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ, ಇಲ್ಲಿ ಲಕ್ಷ್ಮಿ ಬರುತ್ತೆ. ಆ್ಯಂಡ್ ಇಲ್ಲಿ ಫುಲ್ ನಿಮಗೆ ಗೋಲ್ಡನ್ ಬೀಡ್ಸ್ ಬರುತ್ತೆ. ಇದು ಪೆಂಡೆಂಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಪೆಂಡೆಂಟ್ ನೋಡ್ಬೋದು, ಈ ಉದ್ದ ನವಿಲ್ಗರಿ ತರ ಬರುತ್ತಲ್ಲ ನವಿಲು, ಆ ತರ ಬರುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಬಂದ್ಬಿಟ್ಟು ಈ ತರ ಸ್ವಲ್ಪ ಲಕ್ಷ್ಮಿ ಟೈಪ್ ಜುಮ್ಕ ಬರುತ್ತೆ. ಸೊ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಇದು ನಿಮ್ಗೆ ವೆಂಡೆ ವೆಡ್ಡಿಂಗಿಗೆ ಆಗಲಿ ಅಥವಾ ನೇಮಿಂಗ್ ಸೆರೆಮನಿ ಅಥವಾ ಮನೆ ಗೃಹ ಪ್ರವೇಶಗಳು, ಸೊ ನಾರ್ಮಲ್ ಕಾಲೇಜ್ ಫಂಕ್ಷನ್ಸ್ ನೀವು ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ಆ್ಯಂಡ್ ಈ ತರ ತಗೊಳ್ಳೋದ್ರಿಂದ ಯೂಸಸ್ ಏನಪ್ಪಾ ಅಂತ ಅಂದ್ರೆ ನಿಮಗೆ ಪ್ರೈಸ್ ಸ್ವಲ್ಪ ಕಮ್ಮಿ ಬೀಳುತ್ತೆ. ನಿಮಗೆ ಸಿಂಗಲ್ ಒಂದು ಹಾರಮ್ನ ತಗೋತೀರಾ ಅಂದ್ರೆ ನಿಮಗೆ eight hundred seven hundred rupees ಬೀಳುತ್ತೆ. ಬಟ್ ನಿಮಗೆ ಕಾಂಬೋ ಸೆಟ್ಗಳು just nine hundred rupees thousand rupees ಬೀಳುತ್ತೆ. ನಿಮಗೆ ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿಗೆಲ್ಲ ನೆಕ್ಲೆಸ್ ಖಂಡಿತವಾಗೂ ಬರಲ್ಲ. ಅದು ಮ್ಯಾಟ್ ಫಿನಿಶಿಂಗ್ ನೆಕ್ಲೆಸ್ ಅಂತೂ ಬರೋದೇ ಇಲ್ಲ. ಬಟ್ ನೀವು ಕಾಂಬೋ ತಗೊಂಡ್ರೆ ನಿಮಗೆ ಯೂಸ್ ಆಗುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು eight ninety nine rupees free shipping. Eight ninety nine rupees free shipping. Next three D pendant set. So ನೋಡ್ಬೋದು, ನಿಮಗೆ ತ್ರೀ ಡಿ ಪೆಂಡೆಂಟ್ ಬರುತ್ತೆ. ಸೊ ಪೆಂಡೆಂಟ್ ಕ್ವಾಲಿಟಿ ವೈಸ್ ಸಖತ್ತಾಗಿದೆ. ಅಂಡ್ ಇದು ನಕ್ಷಿ ಡಿಸೈನ್ ಬರುತ್ತೆ. ನಾನು ಆಲ್ವೇಸ್ ನಿಮ್ಗೆ ಹೇಳ್ತಾನೆ ಇರ್ತೀನಿ, ನಕ್ಷಿ ಡಿಸೈನ್ ಅಂತಂದ್ರೆ ಅದು ಫಸ್ಟ್ ಕ್ವಾಲಿಟಿಯಲ್ಲಿ ಬರುತ್ತೆ ಅಂಡ್ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಕ್ಷಿ ಡಿಸೈನ್ ಸೆಟ್ ನಿಮಗೆ ಫಸ್ಟ್ ಕ್ವಾಲಿಟಿಯಲ್ಲಿ ಬರುತ್ತೆ. ಅಂಡ್ ಇದು ಕೂಡ ಅಷ್ಟೇ, ಪೆಂಡೆಂಟ್ ನೋಡ್ಬೋದು, ಎರಡಕ್ಕೂ ಕೂಡ ಸೇಮ್ ಪೆಂಡೆಂಟ್ ಬರುತ್ತೆ. ಅಂಡ್ ಪೆಂಡೆಂಟ್ ಕ್ವಾಲಿಟಿನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ತ್ರೀ ಡಿ ಸೆಟ್ ಬರುತ್ತೆ. ಅಂಡ್ ಇಲ್ಲಿ ಎರಡು ಸೈಡಲ್ಲಿ ಕೂಡ ಆನೆ ಬರುತ್ತೆ, ಇಲ್ಲಿ ಒಂದು ಲಕ್ಷ್ಮಿ ಬರುತ್ತೆ, ಅಂಡ್ ಇಲ್ಲಿ ಜೇನ್ ಗೂಡ್ ತರ ಡಿಸೈನ್ ಬರುತ್ತೆ. ನಿಮ್ಗೆ ಕಾಣಿಸಲ್ಲ, ಬಟ್ ನಾನು ಹಿಂಗೆ ಇಟ್ಕೊಂಡಿದ್ದೆ ಗೊತ್ತಾಗುತ್ತೆ. ಸೊ ಜೇನ್ ಗೂಡ್ ತರ ಡಿಸೈನ್ ಬರುತ್ತೆ, ನಕ್ಷಿ design, matte finishing with premium quality. ಇದಕ್ಕೂ ಅಷ್ಟೇ ಜುಮ್ಕ ಇದೇ ತರನೇ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು thousand two hundred rupees free shipping. Thousand two hundred rupees free shipping. ಯಾವ ಗೋಲ್ಡ್ಗೂ ಕೂಡ ಸೀರಿಯಸ್ ಆಗಿ ಕಮ್ಮಿ ಇಲ್ಲ ಗೊತ್ತಾ. ನನ್ನ ಇನ್ಸ್ಟಾಗ್ರಾಮ್ ನೀವು ಹ್ಯಾಪಿ ಕಸ್ಟಮರ್ಸ್ ರಿವ್ಯೂಸ್ ನೋಡಿದ್ರೆ ತುಂಬಾ ಜನ ಹಾಕಿರ್ತಾರೆ, ಸೀರಿಯಸ್ ಆಗಿ ಗೋಲ್ಡ್ ತರಾನೇ ಇದೆ ಅಂತೆಲ್ಲ ಹೇಳ್ಬಿಟ್ಟು. ಸೊ ತುಂಬಾನೇ ಚೆನ್ನಾಗಿದೆ ಇದು. Thousand two hundred rupees free shipping. And yes, ಇವತ್ತು ಗೋಲ್ಡ್ ಅಂತ ನಾನು ಅನ್ಸ್ಕೊಂಡೆ. ಸಂಡೇ ಮತ್ತೆ ಟ್ಯೂಸ್ಡೇ ಶಾಪ್ ಓಪನ್ ಇರೋದಿಲ್ಲ, ಈವ್ನಿಂಗ್ ಟೈಮ್ ಇರುತ್ತೆ. ಒಂದು after five o'clock open ಇರುತ್ತೆ ಶಾಪ್. ಸೊ ಮಾರ್ನಿಂಗ್ ಇಂದ ಓಪನ್ ಇರಲ್ಲ. ನಿಮ್ಗೆ ಯಾರಾದ್ರು ಬರೋರಿದ್ರೆ ನೀವು ಸ್ಯಾಟರ್ಡೆ ಅಂದ್ರೆ ನಾಳೆ, ನನಗೆ ಈ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೀನಿ ನಾನು. ಸ್ಯಾಟರ್ಡೆ ಬನ್ನಿ ಅಥವಾ ಮಂಡೇ ಬನ್ನಿ. ಸಂಡೇ ಮತ್ತೆ ಟ್ಯೂಸ್ಡೇ ಶಾಪ್ ಓಪನ್ ಇರಲ್ಲ.
ಆಕ್ಚುಲಿ ತುಂಬಾ ಜನ ಸ್ಟಾಕ್ಸ್ಗೆ, ಹೊಸ ಸ್ಟಾಕ್ಸ್ಗೆ ತುಂಬಾ ಆರ್ಡರ್ಸ್ ಬಂದಿದೆ. ಆ್ಯಂಡ್ ಆಲ್ಸೋ ಸ್ವಲ್ಪ ಜನ ವೆಯ್ಟ್ ಮಾಡ್ತಾ ಇದಾರಲ್ವಾ, ಹಾಗಾಗಿ ಟ್ಯೂಸ್ಡೇ ಸ್ಟಾಕ್ನ ತೊಗೊಂಬರೋಣ ಅಂತ ಅಂತ ಅನ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಮಂಡೇ ಈ ನೈಟೇ ಹೋಗ್ಬಿಡ್ಬೇಕು, ಸೊ ಅಷ್ಟು ದೂರ ಹೋಗ್ಬೇಕಲ್ಲ. ಸೊ ಮಂಡೇ ನೈಟ್ ಹೋದರೆ ಆಮೇಲೆ ಅಲ್ಲಿಂದ ನನಗೆ ಮೈಸೂರಿಗೆ ಟ್ರೈನ್ ಸಿಗುತ್ತೆ. ಸೊ ಮೈಸೂರಿಗೆ ಬಂದು ಮೈಸೂರಿಂದ ಹಿಂಗೆ ಬರ್ಬೋದು. ಆ್ಯಂಡ್ ಸಂಡೇ ಬಂದ್ಬಿಟ್ಟು ಸಂಡೇ ನನ್ನ ಫ್ರೆಂಡ್ ಪಾಪುದು ಒಂದು ಫಂಕ್ಷನ್ ಇದೆ, ಹಂಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. And three D combo set ಇದಂತೂ ನಿಮಗೆ ತುಂಬಾನೇ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಆ್ಯಂಡ್ ಅದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಿಮಗೆ ಕಾಯಿನ್ ಲಕ್ಷ್ಮಿ ಅಂತ ಕೆಲವೊಂದು ವರ್ಡ್ಗಳು ನನಗೆ ಗೊತ್ತೇ ಇರಲ್ಲ, ನಾನು ಇಷ್ಟು ಇದು ಮಾಡಿದ್ರು ಕೂಡ ಕಾಯಿನ್ ಲಕ್ಷ್ಮಿ ಅಂತ ಹೇಳ್ತಿದ್ದೆ ನಾನು ಇದನ್ನ. ಬಟ್ ಇದನ್ನ ಒತ್ ಕಾಸಿನ ಸರ ತರ, ಅವ್ರು ಒತ್ ಕಾಸಿನ ಸರ ತರ ತೋರಿಸಿ ಅಂತ ಹೇಳಿದ್ರು ಒಬ್ರು ಕಸ್ಟಮರು. ನನ್ಗೆ ಅವಾಗೇ ಗೊತ್ತಾಗಿದ್ದು, ಓ ಇದನ್ನ ಒತ್ ಕಾಸಿನ ಸರ, ಒತ್ ಕಾಸು ಅಂತ ಕರೀತಾರೆ ಇದನ್ನ ಅಂತ ಹೇಳ್ಬಿಟ್ಟು. ನಾವು ಅನ್ಕೊಂಡಿರ್ತೀವಿ ನಮ್ಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು, ಬಟ್ ನಮ್ಗೆ ಗೊತ್ತಿಲ್ದಿರೋ ವಿಚಾರನೂ ಕೂಡ ತುಂಬಾನೇ ಇರುತ್ತೆ. So thanks madam. So ನೋಡ್ಬೋದು ತ್ರೀ ಡಿ ಕಾಂಬೋ ಸೆಟ್ ಬರುತ್ತೆ ನಿಮ್ಗೆ ಈ ತರ ಜೂನ್ ಜುಮ್ಕಾ ಸೇಮ್ ಇದಕ್ಕೂ ಕೂಡ ಇದೇ ತರನೇ ಜುಮ್ಕಾ ಬರುತ್ತೆ. ಆ್ಯಂಡ್ ನೋಡ್ಬೋದು ಇದಂತೂ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಿಮ್ಗೆ ಇದರಲ್ಲಿ ಮರೂನ್ ಅಂಡ್ ಗ್ರೀನ್ ಅಲ್ಲಿ ಸೆಟ್ ಬರುತ್ತೆ. ಅಂಡ್ ಇಲ್ಲಿ ಮತ್ತೆ ರೂಬಿ ಕಲರ್ ಬರುತ್ತೆ. ಇಲ್ಲಿ ಎರಡು ಏನ್ ಸ್ಟೋನ್ಸ್ ಕಾಣಿಸ್ತಿಲ್ಲ, ಈ ಎರಡು ರೂಬಿ ಬರುತ್ತೆ. ಅಂಡ್ ಇದೆಲ್ಲ ಫುಲ್ ಮರೂನ್ ಅಂಡ್ ಗ್ರೀನ್ ಅಲ್ಲಿ ಬರುತ್ತೆ. ತ್ರೀ ಡಿ ಕಾಂಬೋ ಸೆಟ್ ತುಂಬಾನೇ ಚೆನ್ನಾಗಿದೆ. ವೆಡ್ಡಿಂಗ್ ಲುಕ್ ಎಲ್ಲ ಸಖತ್ತಾಗಿ ಕಾಣಿಸುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು thousand two hundred rupees free shipping, thousand two hundred rupees free shipping. ಚೆನ್ನಾಗಿ ಕೇಳ್ತೀರಾ ನಮಗೆ ಫುಲ್ ಗೋಲ್ಡ್ ಟೈಪಲ್ಲಿ ಸೆಟ್ನ ತೋರಿಸಿ ಅಂತ. ನೋಡ್ಬೋದು ಇದು ಫುಲ್ಲು ನಿಮಗೆ ಗೋಲ್ಡ್ ಟೈಪಲ್ಲೇ ಬರುತ್ತೆ. ಅಂಡ್ ಇಲ್ಲಿ ಸ್ವಲ್ಪ ಮಾವಿನಕಾಯಿ ಡಿಸೈನ್ ಅಥವಾ ಏನು ಪಿಕಾಕ್ ಡಿಸೈನ್ ಅಂತ ಹೇಳ್ತಿಲ್ಲ, ಸೊ ಆ ಥರ ಡಿಸೈನ್ ಇದು ಸೆಟ್ ಬರುತ್ತೆ. ಅಂಡ್ ಇದಕ್ಕೆ ಈ ಥರ ಜುಮ್ಕಿ ಬರುತ್ತೆ. ಇಲ್ಲಿ ನಿಮಗೆ ಸೆಂಟರ್ ಲಕ್ಷ್ಮಿ ಬರುತ್ತೆ. ಇಲ್ಲಿ ನಿಮಗೆ ಮರೂನ್ ಅಂಡ್ ಗ್ರೀನ್, ಇಲ್ಲಿ ಮರೂನು ಇಲ್ಲಿ ಗ್ರೀನ್ ಕಾಂಬಿನೇಷನ್ ಆಗಿ ಸೆಟ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದು thousand hundred rupees free shipping, thousand hundred rupees free shipping. ನಾನು ಇನ್ನೊಂದು ಹೇಳ್ತೀನಿ, ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಿರ್ತೀನಿ, ನನ್ನ ಹತ್ರ ಬೈ ಮಾಡಿ, ನಾನು ಅದನ್ನು ನನ್ನ ಹ್ಯಾಂಡ್ ಸ್ಟಾಕ್ನ ಬೈ ಮಾಡಿ ನಿಮ್ಗೆ ಯಾವುದೇ ಥರ ಕ್ವಾಲಿಟಿ ಇಶ್ಯೂಸ್ ಬಂತು ಅಂದರೆ ಒನ್ ಟು ಡಬಲ್ ಅಮೌಂಟ್ನ ರಿಟರ್ನ್ ಮಾಡ್ತೀನಿ. Because ನೀವು ಏನು ಅಮೌಂಟ್ನ ಕೊಟ್ಟು ಬೈ ಮಾಡ್ತೀರಲ್ವಾ, ಸೊ ಅದಕ್ಕೆ ವರ್ತ್ ಪ್ರಾಡಕ್ಟ್ ನಾನು ನಿಮಗೆ ಕಳಿಸಿರ್ತೀನಿ. Because ನನ್ನ ನೋಡಿರೋ ಥರ ನಾನು ಆಲ್ಮೋಸ್ಟ್ ನಾನು ಪೇಜ್ನ ಸ್ಟಾರ್ಟ್ ಸಾರಿ ನನ್ನ ಶಾಪ್ನ ಸ್ಟಾರ್ಟ್ ಮಾಡುವಾಗ ನಮ್ಮಮ್ಮ ಹೇಳಿದ್ರು ಅಂತ ಹೇಳ್ಬಿಟ್ಟು ನಾನು ಒಂದು ಫುಲ್ ಡೇ ಚಿಕ್ಕಪೇಟೆ ಹೋಗಿ ಹುಡುಕಿದ್ದೀನಿ. ಎಲ್ಲೂ ಕೂಡ ನನಗೆ ನನ್ನ ವೆಂಡರ್ಸ್ ಕೊಡುವಂಥ ಪ್ರೈಸ್ ನನಗೆ ಸಿಕ್ಕೇ ಇಲ್ಲ. ಅದೇನು ಅಂತ ಅಂದರೆ same to same first quality ಹೆಂಗಿರೋದು ಅದೇ ಡಿಸೈನ್ ಇರೋದು, ಬಟ್ ಕ್ವಾಲಿಟಿ ಅಂತೂ ತುಂಬ ಕೆಟ್ಟದಾಗಿರೋದು. ಲೈಕ್ ಫುಲ್ಲು ಯೆಲ್ಲೋ ಕಲರ್ ಥರ ಅದು ಡಿಸೈನ್ ಕಲರ್ ಇರೋದು, ಅದನ್ನ ಯಾರು ಕಸ್ಟಮರ್ಸ್ ಇಷ್ಟಪಡಲ್ಲ. ಅದೆಲ್ಲ ನನಗೆ ಜಸ್ಟ್ ಒಂದು three hundred rupees four hundred rupees ರುಪೀಸ್ಗೆ ಸಿಗೋದು, ಬಟ್ ಅದು ಚೆನ್ನಾಗಿರ್ತಿಲ್ಲ. ಓಕೆ, ನನಗೆ ಫಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ ಬೇಕು ಅಂತ ಹೇಳ್ಬಿಟ್ಟು ನಾನು ಹುಡ್ಕಕ್ಕೆ ಹೋಗಿದ್ದಕ್ಕೆ ನಂಗೆ ಅಲ್ಲಿ ಫಸ್ಟು ಪ್ರಾಡಕ್ಟ್ ಸಿಕ್ತು, ಬಟ್ ಹೆವಿ ಕಾಸ್ಟ್ಲಿ ಇತ್ತು. ಮತ್ತು ಕೆಲವೊಂದು ಪ್ರೈಸಸ್ ಕಾಸ್ಟ್ಲಿ, ನನ್ನ ನನಗೇನು ಈಗ ಸಿಗ್ತದೆ ಪ್ರೈಸ್ ಅದಕ್ಕೆ ತುಂಬ ಕಾಸ್ಟ್ಲಿ. ಓಕೆ, ನನಗೆ ಅದರಲ್ಲೇ ಒಂದು ಐವತ್ಮೂರು ರೂಪಾಯಿ ಅಷ್ಟೇ ಜಾಸ್ತಿ ಅಂತ ಅನ್ಕೊ ಅನ್ಕೊಳ್ಳೋ ಕಡೆ ಹೆಂಗೆ ಅಂದರೆ ಒಂದೇ ಥರ ಪೀಸ್ನ ಮೂರು ಮೂರು ಪೀಸ್ ನಾಲ್ಕು ಪೀಸ್ ತೊಗೋಬೇಕಾಗಿತ್ತು. ಸೇಮ್ ಟು ಸೇಮ್ ಪೀಸು ಮೂರು ನಾಲ್ಕು ತೊಗೋಬೇಕಾಗಿತ್ತು. ಆ್ಯಂಡ್ ಐವತ್ಮೂರು ರೂಪಾಯಿ ಜಾಸ್ತಿ ಇತ್ತು. ಸೊ ಹಂಗಾಗಿ ನಾನು ಅದು ಬೇಡ ಅಂತ ಬಿಟ್ಬಿಟ್ಟೆ. ಸೊ ಇದು ನನ್ನ ಓನ್ ಆಗಿ ನಾನು ಎಕ್ಸ್ಪೀರಿಯನ್ಸ್, ಪ್ರಾಮಿಸ್ ದೇವ್ರಾಣೆಗೂ ನಾನು ಹೋಗಿ ಒಂದು I think ಒಂದು ಹತ್ತು ಗಂಟೆಗೆ ಚಿಕ್ಕಪೇಟೆಗೆ ಹೋದವಳು, ನನ್ನ ಮನೆಗೆ ಬರೋಷ್ಟಕ್ಕೆ ಆರೂವರೆ ಆಗೋಗ್ಬಿಟ್ಟಿತ್ತು. ಇಡೀ ಚಿಕ್ಕಪೇಟೆ ರೌಂಡ್ ಹಾಕಿದ್ದೀನಿ ನಾನು. ನನಗೆಲ್ಲೂ ಕೂಡ ನನ್ನ ವೆಂಡರ್ಸ್ ಕೊಡುವಂಥ ಪ್ರೈಸಲ್ಲಿ ಸಿಕ್ಕಿಲ್ಲ. ಆಮೇಲೆ ನಮ್ಮ ಅಮ್ಮಂಗೆ ಬಂದ್ಬಿಟ್ಟು, ಅಮ್ಮ ಓಕೆ ಪರವಾಗಿಲ್ಲ, ಒನ್ ಡೇ ಲೇಟ್ ಆದರೂ ನಾನು ಇವಾಗ ನಾಳೆ ಹೋಗ್ತಾ ಇರೋದು ಬಂದ್ಬಿಟ್ಟು ನಾನು ನಾಳೆ ಸೇಲಮ್ಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಸೇಲಮ್ಗೆ ನಾನು ಜಾಸ್ತಿ ಹೋಗೋದು ಸೇಲಮ್ಗೆ, ಅಲ್ಲೇ ನನಗೆ ಚೆನ್ನಾಗಿರೋ ಐಟಮ್ಸ್ ಸಿಗೋದು. ಇನ್ನು ಬ್ರೈಡಲ್ ಸೆಟ್ಗಳೆಲ್ಲ ಹೇಳ್ಬಿಟ್ಟು ನಾನು ಹೈದ್ರಾಬಾದಿಂದ ತರಿಸ್ಕೊತೀನಿ, because ಅಲ್ಲೇ ಅವ್ರದ್ದು ಓನ್ ಮ್ಯಾನುಫ್ಯಾಕ್ಚರ್ಸ್ ಕಂಪನಿ ಇರೋದ್ರಿಂದ ಸೊ ನನಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಅಲ್ಲೂ ಕೂಡ ಅಷ್ಟೇ ತುಂಬ ಜನ ಸೆಕೆಂಡ್ ಕ್ವಾಲಿಟಿ ಪ್ರಾಡಕ್ಟ್ನ ಸೇಲ್ ಮಾಡ್ತಾರೆ. ಬಟ್ ಅದರಲ್ಲೂ ಕೂಡ ನೀವು ಯಾರು ಬಿಗಿನರ್ಸ್ ಇತ್ತು ಅಂತ ಅಂದರೆ, ಓ ಇವ್ರು ಸೇಲಮಲ್ಲಿ ಹೇಳಿದ್ರು ನಾವು ಆನ್ಲೈನ್ ಒಬ್ರು ಹೋಗಿ ತೊಗೊಂಬರೋಣ ಅಂತ ಅನ್ಕೋಬೇಡಿ. ಅದರಲ್ಲೂ ಕೂಡ ನಿಮಗೆ ಸೆಕೆಂಡ್ ಕ್ವಾಲಿಟಿ ಪ್ರಾಡಕ್ಟ್ನ ಸೇಲ್ ಮಾಡೋರು ತುಂಬ ಜನ ಇರ್ತಾರೆ. ಸೊ ಅಲ್ಲೂ ಕೂಡ ನೀವು ನೋಡಿ ತಗೋಬೇಕು. ನನಗೂ ಕೂಡ ನಾನು ಫಸ್ಟು ಒನ್ ಟೈಮ್ ನಾನು ಕೂಡ ಹಿಂಗೆ ಮೋಸ ಹೋಗಿದ್ದೆ. ಫುಲ್ಲು ಸೆಕೆಂಡ್ ಕ್ವಾಲಿಟಿ ಪ್ರಾಡಕ್ಟ್ ಒಂದಿಬ್ರು ಜನ ಕಸ್ಟಮರ್ಸ್ಗೆ ಹಂಗೆ ಆಗೋಗ್ಬಿಟ್ಟಿತ್ತು. ಆಮೇಲೆ ಅವ್ರಿಗೆ ಒಂದನ್ನ ಎಕ್ಸ್ಚೇಂಜ್ ಮಾಡ್ಕೊಳಕ್ ಆಗಿಲ್ಲ, because ಅವ್ರು ಮತ್ತೆ ಕೊಟ್ಟರು ಕೂಡ ಅದೇ ಥರ ಪ್ರಾಡಕ್ಟ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಕ್ಸ್ಚೇಂಜೇ ಕೊಡಲಿಲ್ಲ. ಅದನ್ನ ಐಟಮ್ಸ್ ನನ್ನ ಹತ್ರ ತರಿಸ್ಕೊಂಡು ಅವ್ರಿಗೆ ನನ್ನ ಏನು ಬೇರೆ ವೆಂಡರ್, ಹೈದ್ರಾಬಾದ್ ವೆಂಡರ್ ಇದ್ರು ಅವಾಗ, ಸೇಲಂ ಅವ್ರು ಸಿಕ್ಕಿಲ್ಲ ನನಗೆ. ಹೈದ್ರಾಬಾದ್ ವೆಂಡರ್ ಕಡೆಯಿಂದ ಬೇರೆ ಜುವೆಲ್ಸ್ನ ಅವ್ರಿಗೆ ಕಳಿಸ್ಕೊಟ್ಟೆ. ಅದೊಂದು ಸ್ವಲ್ಪ ಅಮೌಂಟ್ ಲಾಸ್ ಆಗೋಯ್ತು ನನಗೆ. ಒಂದೆರಡು ಜುವೆಲ್, ಒಂದೆರಡು ಮೂರು ಕಸ್ಟಮರ್ಸ್, ಒಂದೆರಡು ಮೂರು ಜುವೆಲ್ರಿ ಆ ಥರ ಆಗೋಯ್ತು. ಸೊ ಹಾಗಾಗಿ ಕಸ್ಟಮರ್ಸ್ಗೆ ಫಸ್ಟು ಕ್ವಾಲಿಟಿನ ಚೆನ್ನಾಗಿರೋದನ್ನ ಕೊಡಿ, ಆಮೇಲೆ ನೆಕ್ಸ್ಟ್ ಕಸ್ಟಮರ್ಸ್ ಅವ್ರ ರೆಗ್ಯುಲರ್ ಕಸ್ಟಮರ್ಸ್ ಆಗಿ ನಿಮಗೆ ಕನ್ವರ್ಟ್ ಆಗ್ತಾರೆ. ಸೊ ಚಿಕ್ಕಪೇಟೆಗೆ ಹೋಗೋರು ಬೇಕಾದ್ರೆ ಈ ವಿಡಿಯೋ ನೋಡಿ ಹೋಗಿ ನೀವು ಚೆಕ್ ಮಾಡ್ಬೋದು. ಯಾರೆಲ್ಲ ಬೆಂಗಳೂರಲ್ಲಿ ಇರ್ತೀರ, ಸೊ ನೀವು ಚೆಕ್ ಮಾಡ್ಬೋದು, ಅವಾಗ ನಿಮಗೆ ಗೊತ್ತಾಗುತ್ತೆ. ಸೊ ನನ್ನ ಪ್ರೈಸ್ಗೂ ಅವ್ರಿಗೂ ಅವ್ರನ್ನ ಪ್ರೈ ಅವ್ರ ಪ್ರೈಸ್ಗೂ ಗೊತ್ತಾಗುತ್ತೆ ನಿಮಗೆ. ಆ್ಯಂಡ್ ನಾನ್ ಐಡೋಲ್ ಸೆಟ್, ಇದ್ರಲ್ಲಿ ಯಾವುದೇ ಥರ ಐಡೋಲ್ ಬರಲ್ಲ, ತುಂಬಾನೇ ಚೆನ್ನಾಗಿದೆ, ಬಾಕ್ಸ್ ಟೈಪಲ್ಲಿ ಬರುತ್ತೆ. ಆ್ಯಂಡ್ ನಿಮ್ಗೆ ಇಲ್ಲಿ ಸೆಂಟರ್ ಬಂದು green stone, maroon, green maroon and full ಇಲ್ಲಿ ಗೋಲ್ಡ್ ಬರುತ್ತೆ. ಆ್ಯಂಡ್ ಇಲ್ಲಿ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ನೋಡಿ, ಇದ ನಿಮ್ಗೆ ಗೊತ್ತಾಗುತ್ತೆ ಈ ತರ ಆರಾಮ್ಸೆ ಇದು ಫೋಲ್ಡ್ ಆಗುತ್ತೆ. ಸೊ ಇದು ಯಾವುದೇ ತರ ಇರಿಟೇಷನ್ ಆಗೋ ಥರ ಎಲ್ಲ ಆಗಲ್ಲ, ತುಂಬಾನೇ ಚೆನ್ನಾಗಿದೆ ಸೆಟ್ಟು. ಆ್ಯಂಡ್ ನಿಮ್ಗೆ ಇದಕ್ಕೆ ಇಯರಿಂಗ್ಸ್, ಇದಕ್ಕೆ ಇಯರಿಂಗ್ಸ್ ಜುಮ್ಕಾ ಬರಲ್ಲ, ಸಪ್ರೇಟ್ ಆಗಿ ಬರುತ್ತೆ. ಸೊ ಇದಕ್ಕೆ ಈ ತರ ಸೆಟ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು seven ninety nine rupees free shipping, seven ninety nine rupees free shipping.
ನಂಗೆ ಡೈಲಿ ಬೆಳಗ್ಗೆ ಬಂದ ತಕ್ಷಣ ಫಸ್ಟ್ ವಿಡಿಯೋ ಮಾಡಿಬಿಟ್ರೆ ಒಂಥರ ಸಮಾಧಾನ. ಬಟ್ ಇವತ್ತು ತುಂಬ ಲೇಟ್ ಆಗೋಯ್ತು. ಆಲ್ಮೋಸ್ಟ್ ಟೂ ಓ ಕ್ಲಾಕಿಗೆ ನಾನು ಇವತ್ತು ವಿಡಿಯೋ ಮಾಡ್ತಾರೆ, ಎರಡು ಗಂಟೆ ಟೈಮ್. ನಾನು ಆವಾಗ ನಿಮಗೆ ಒಂದು ಪೆಂಡೆಂಟ್ ಟೈಪಲ್ಲಿ ತೋರಿಸಿದ್ನಲ್ಲ ಫಸ್ಟ್ ಒನ್ನು, ಇದು ಅದು ಕೂಡ ಎರಡೂ ಸಿಮಿಲರ್ ಇದೆ ಸ್ವಲ್ಪ ಪೆಂಡೆಂಟ್ ವೈಸು. ಪೆಂಡೆಂಟ್ ಚೆನ್ನಾಗಿದೆ, ದೊಡ್ಡ ಪೆಂಡೆಂಟ್ ಅಂತ ತೋರಿಸಿದ್ನಲ್ಲ. ಇದು ನ್ಯೂ ಸ್ಟಾಕು. ಸೊ ಸಿಮಿಲರ್ ಇದೆ ಇದು ಒಂಥರ. ಇಲ್ಲೂ ಫುಲ್ ನಿಮಗೆ ಲೀಫ್ ಟೈಪಲ್ಲಿ ಡಿ ಇಲ್ಲೂ ಫುಲ್ ನಿಮಗೆ ಲೀಫ್ ಟೈಪಲ್ಲಿ ಡಿಸೈನ್ ಬರುತ್ತೆ. ಅಂಡ್ ಪಿಕಾಕ್ ಡಿಸೈನ್ ಬರುತ್ತೆ, ಇಲ್ಲೂ ಕೂಡ ಪಿಕಾಕ್ ಡಿಸೈನ್ ಬರುತ್ತೆ, ಇಲ್ಲಿ ಲಕ್ಷ್ಮಿ ಡಿಸೈನ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ಅಷ್ಟು ಈ ತರ ಇಯರಿಂಗ್ಸ್ ಬರುತ್ತೆ, ಸಖತ್ತಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು eight ninety nine rupees free shipping, both same price, eight ninety nine rupees free shipping. So ನೋಡ್ಬೋದು ಪೆಂಡೆಂಟ್ ಅಂತೂ ಸಖತ್ತಾಗಿದೆ. ಆಲ್ಮೋಸ್ಟ್ ಲಾಂಗ್ ಹಾರಮ್ಗಳ ಅಥವಾ ಕಾಂಬೋ ಸೆಟ್ಗಳನ್ನ ನೋಡೋರು ಪೆಂಡೆಂಟ್ ನೋಡೇ ತಗೋತಾರೆ. Eight ninety nine rupees free shipping. ನಿಮ್ಗೆ ಇದ್ರಲ್ಲಿ ಯಾವುದೇ ನಿಮಗೆ ಬೇಕು ಅಂದ್ರೂ ಕೂಡ ಸ್ಕ್ರೀನ್ ಶಾಟ್ ತೆಗೆದು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಬೋದು. ನಾನು ನಿಮಗೆ ಫ್ರೀ ಶಿಪ್ಪಿಂಗಲ್ಲಿ ಕಳಿಸ್ಕೊಡ್ತೀನಿ. ನಾನು ಇಷ್ಟೊಂದೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ, ನಿಮ್ಮ ಕಡೆಯಿಂದ ಒಂದೇ ಒಂದು ಲೈಕ್ ಕೂಡ ನೀವು ಮಾಡಿಲ್ಲ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನಂತ ಅನ್ನಿಸ್ತು ಕಮೆಂಟ್ ಮಾಡಿ, ಹಿಂಗೆ ನನಗೆ ಸಪೋರ್ಟ್ ಮಾಡಿ. ನಕ್ಷಿ ಡಿಸೈನ್ ಸೆಟ್ಟು ಇದ್ರಲ್ಲಿ ನಿಮಗೆ ಫುಲ್ಲು ಗೋಲ್ಡೇ ಬರುತ್ತೆ, ನೋಡ್ಬೋದು. ಸೇಮ್ ಟು ಸೇಮ್ ಇದು ಗೋಲ್ಡ್ ತಲೆ ಮೇಲೆ ಹೊಡೆದಂಗೆ ಐತೆ, ಸೇಮ್ ಟು ಸೇಮ್ ಗೋಲ್ಡ್ ತರನೇ ಬರುತ್ತೆ. ಈಗ ನೋಡ್ಕೋತೀನಿ ನಿಮಗೆ ಸ್ಟಿಕ್ಕರ್ ಇಟ್ಟಿದ್ದು ಹೋಗ್ಬಿಟ್ಟೆ. ಸೇಮ್ ಟು ಸೇಮ್ ಗೋಲ್ಡ್ ತರನೇ ಬರುತ್ತೆ, ತುಂಬಾನೇ ಚೆನ್ನಾಗಿ. ನಿಮ್ಗೆ ಇದ್ರಲ್ಲಿ ಯಾವುದೇ ತರ ಒಂದು ಸ್ಟೋನ್ ಎಲ್ಲೂ ಕೂಡ ಬರಲ್ಲ, ಬರೀ ಗೋಲ್ಡ್ ಅಲ್ಲೇನೆ ಬರುತ್ತೆ. ಸೀರಿಯಸ್ ಆಗಿ ಇದು ನೋಡಿದವ್ರು ಕೂಡ ಯಾರು ಆರ್ಟಿಫಿಷಿಯಲ್ ಅಂತ ಹೇಳಲ್ಲ, because ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಕೂಡ. ಅಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ಇಯರಿಂಗ್ಸ್ ಇದನ್ನು ಅಷ್ಟೇ, ಇಲ್ಲಿ ಇದ್ರಲ್ಲೂ ಕೂಡ ಫುಲ್ಲು ಗೋಲ್ಡ್ ಅಲ್ಲೇ ಒಂದೇ. ನಿಮ್ಗೆ ಇದು ನೋಡ್ಬಿಟ್ಟು ಯಾರು ಗೋಲ್ಡ್ ಅಲ್ಲ ಇವ್ರ ಅನ್ನೋದೆಲ್ಲ ಫುಲ್ಲು. ಇದನ್ನು ಕೂಡ ಯಾವುದೇ ತರ ಆ ಇದು ಮಿಕ್ಸ್ ಆಗಿಲ್ಲ, ತುಂಬಾನೇ ಚೆನ್ನಾಗಿದೆ. ಕಲರ್ ಸ್ಟೋನ್ಸ್ ಮಿಕ್ಸ್ ಆಗಿಲ್ಲ, ಎಲ್ಲ ಫುಲ್ಲು ಗೋಲ್ಡ್ ಅಲ್ಲೇನೆ ಬರುತ್ತೆ, ಸಖತ್ತಾಗಿದೆ. And matte finishing little bit Nakshi design, little bit ಏನು ಫುಲ್ಲು ನಕ್ಷಿ ಡಿಸೈನ್ ಡಿಸೈನ್ ಆಗಿ ಬಂದಿದೆ ನೋಡಿ. ನೋಡ್ಬೋದು ಪೆಂಡೆಂಟ್ ನಿಮ್ಗೆ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ, ಸಖತ್ತಾಗಿದೆ. ಅಂದ್ರೆ ಕಮಲದ ಮೇಲೆ ಕೂತಿರೋ ಲಕ್ಷ್ಮಿ ತರ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ peacock design and bunch of gold beads, ಸಖತ್ತಾಗಿದೆ ಇದಂತೂ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು thousand hundred rupees free shipping, thousand hundred rupees free shipping. And guys ಇನ್ನೇನು ಗೊತ್ತಾ, ತುಂಬಾ ಜನಕ್ಕೆ ಪರ್ಸನಲ್ ಆಗು ಹೇಳ್ತಾ ಇದ್ದಾರೆ, ನೀವು ಮೈಕ್ ಯೂಸ್ ಮಾಡಿ, ಮೈಕ್ನ ತಗೊಳ್ಳಿ, ನಿಮ್ಗೆ ಅವಾಗ ವಾಯ್ಸ್ ಇನ್ನ ಕ್ಲಿಯರ್ ಆಗಿ ಕೇಳಿಸುತ್ತೆ ಅಂತ ಹೇಳ್ಬಿಟ್ಟು. ಸೀರಿಯಸ್ ಆಗಿ ಫ್ಲಿಪ್ಕಾರ್ಟ್, ಅಮೆಝಾನ್, ಮಿಂತ್ರಾ, ಲಾಸ್ಟಿಗೆ ಮೀಶೋದಲ್ಲೂ ಕೂಡ ಆರ್ಡರ್ ಮಾಡಿದೆ. ಅದು ಯಾಕೆ ಅಂತಾನೆ ಗೊತ್ತಿಲ್ಲ ನನಗೆ, ಯಾವುದು ಕೂಡ ಆರ್ಡರ್ ಬರ್ತಲ್ಲ, ಕ್ಯಾನ್ಸಲ್ ಆಗ್ತಿದೆ. I think ಇಲ್ಲಿ ಪಿನ್ ಕೋಡ್ ಚೇಂಜ್ ಆಗಿದೆ, ನನಗದು ಸೀರಿಯಸ್ ಆಗಿ ಗೊತ್ತೇ ಇಲ್ಲ, ನಮ್ಮ ಏರಿಯಾ ಪಿನ್ ಕೋಡ್ ಚೇಂಜ್ ಆಗಿದೆ. ಸುಮ್ಮನೆ ಹಳೆ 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 ಪಿನ್ ಕೋಡ್ ಯಾಕೆ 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 ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂತ ಅನ್ಕೋತಾ ಇದ್ದೆ. ಇವತ್ತು ಪೋಸ್ಟ್ ಆಫೀಸ್ಗೆ ಹೋದಾಗ ಏನ್ ಪಿನ್ ಕೋಡ್ ಇದಾಕಿದ್ರಲ್ಲ ಅಂದ್ರೆ ಇವತ್ತು ನೋಡಿದ್ ನಾನು. ಸೊ ಪಿನ್ ಕೋಡ್ ಚೇಂಜ್ ಆಗಿದೆ, ಹಂಗಾಗಿ ಬರ್ತಾನೆ ಇಲ್ಲ. ಮತ್ತೆ ಇವತ್ತು ರೀ ಆರ್ಡರ್ ಮಾಡಿದೀನಿ.
ಮೇ ಬಿ ಅದು ಒಂದು ವೀಕ್. ಸೊ ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದೀನಿ, ಇನ್ನು ಏಯ್ಟ್ ಡೇಸ್ ಇನ್ನು ತೋರಿಸ್ತಾ ಇದೆ. ಫಸ್ಟು ನಮಗೆ ಮೈಕ್ ಬೇಕು, because ತುಂಬ ಸೌಂಡ್ಸ್ ಇರೋದ್ರಿಂದ ನಂಗೆ ಅದ್ರಲ್ಲಿ ಏನೂ ಕೂಡ ಕೇಳಿಸೋದೇ ಇಲ್ಲ. ಸೊ ನಾನು ಮಾತಾಡೋದು ನಿಮ್ಗೇನು ಕೇಳಿಸೋದೇ ಇಲ್ಲ, ಹಾಗಾಗಿ. ಆ್ಯಂಡ್ ನೋಡ್ಬೋದು, ಇದು ನಿಮಗೆ ಹೊಸದಾಗಿ ಪೆಂಡೆಂಟ್, ಆಲ್ಮೋಸ್ಟ್ ಇದಕ್ಕೆ ಸಿಮಿಲರ್ ಪೆಂಡೆಂಟ್ ಇಲ್ಲಿ ಇನ್ನೊಂದಿದೆ, ತೋರಿಸ್ತೀನಿ ನಿಮಗೆ. ಆ್ಯಂಡ್ ನಿಮ್ಗೆ ಇದು ಬಂದ್ಬಿಟ್ಟು ಏನೋ ಒಂಥರ ಯುನೀಕ್ ಆಗಿದೆ ಡಿಸೈನು. ಆ್ಯಂಡ್ ನಿಮಗೆ ರೌಂಡ್ಗೆ ಜೇನ್ಗೂಡ್ ಥರ ಟೈಪಲ್ಲಿ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಲಕ್ಷ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಫುಲ್ಲು ಫ್ಲವರ್ ಫ್ಲವರ್ ಟೈಪಲ್ಲಿ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಗುಂಡಿನ ಟೈಪಲ್ಲಿ ಬರುತ್ತೆ. ಇದಕ್ಕೂ ಸೇಮ್ ಇದೇ ಥರನೇ ಇಯರಿಂಗ್ಸ್ ಬರುತ್ತೆ, ತುಂಬ ಚೆನ್ನಾಗಿ. ಆ್ಯಂಡ್ ನೀವು ಇದನ್ನ ಆರಾಮ್ಸೆ ಸಿಂಗಲ್ ಬೇಕಾದ್ರೂ ಒಂದು ನೆಕ್ ಪೀಸ್ ಆಗಿ ಸಿಂಗಲ್ ಬೇಕಾದ್ರೂ ಯೂಸ್ ಮಾಡ್ಬೋದು, ಡಬಲ್ ಬೇಕಾದ್ರೂ ಯೂಸ್ ಮಾಡ್ಬೋದು, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು triple nine free shipping, triple nine free shipping. ಎಲ್ಲದೂ ಕೂಡ ಫ್ರೀ ಗಿಫ್ಟ್ ಕೂಡ ಇರುತ್ತೆ. ಇದನ್ನ ನಾನು ಅವಾಗಿಂದ ಹೇಳಿಲ್ಲ, ಫ್ರೀ ಗಿಫ್ಟ್ ಕೂಡ ಇರುತ್ತೆ. ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಇದು ಪ್ರೈಸು. ನೆಕ್ಸ್ಟ್ ನಕ್ಷಿ ಡಿಸೈನ್ ಅಲ್ಲಿ ನಾನ್ ಐಡೋಲ್, ಇದ್ರಲ್ಲಿ ಯಾವುದೇ ತರ ಐಡೋಲ್ ಇಲ್ಲ, ನ್ಯೂ ಒನ್ ಇದು. ನಿಮ್ಗೆ ಇಲ್ಲಿ ಸೆಂಟ್ರಲ್ಲಿ ಫ್ಲವರ್ ಡಿಸೈನ್ ಮಾತ್ರ ಬರುತ್ತೆ. ಅಂಡ್ ತುಂಬಾ ಯೂನೀಕ್ ಆಗಿದೆ. ಅಂಡ್ ಎಷ್ಟು ನೀಟಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು. ಸೀರಿಯಸ್ ಆಗಿ ಈ ತರ ಆದಾಗ ಸಿಟ್ ಬರುತ್ತೆ, ಅದಕ್ಕೆ ಬೆಳಗ್ಗೆನೆ ವಿಡಿಯೋ ಮಾಡ್ಕೊಂಡ್ಬಂದ್ಬಿಟ್ಟು. ಬೆಳಗ್ಗೆ ಈಗ ಬಂದು ನಾನು ಪೂಜೆ ಮಾಡಿದ್ರೆ ಲೇಟಾಗಿ ಹೋಗ್ಬಿಡುತ್ತೆ, ಆಮೇಲೆ ಆಗುತ್ತೆ ಕಸ್ಟಮರ್ಸ್ ಬಂದ್ರು, ಸೊ ಹಂಗಾಗಿ ಲೇಟಾಗಿ ಹೋಗ್ಬಿಡ್ತು ಇವತ್ತು. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ನಕ್ಷಿ ಡಿಸೈನ್ ಬರುತ್ತೆ. ನಿಮಗೆ ಗೋಲ್ಡಲ್ಲಿ ಯಾವ ಥರ ಮಟೀರಿಯಲ್ ಕಾಣಿಸುತ್ತೆ ಅದೇ ಥರ ಮಟೀರಿಯಲ್ ಇದರಲ್ಲೂ ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಿಮಗೆ ಫ್ಲವರ್ ಡಿಸೈನ್ ಆ್ಯಂಡ್ ಎರಡು ಕೂಡ ಪೆಂಡೆಂಟ್ ಸೇಮ್ ಇದೆ. ಅಲ್ಲಿ ನಿಮಗೆ ನಿಮಗೆ ಗ್ರೀನ್ ಆ್ಯಂಡ್ ರೂಬಿಯಲ್ಲಿ ಮಿಕ್ಸ್ ಬರುತ್ತೆ ಇದು. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ, ಇನ್ನ ರೌಂಡ್ ಅಲ್ಲಿ ಫುಲ್ಲು ಗೋಲ್ಡನ್ ಟೈಪಲ್ಲಿ ಬರುತ್ತೆ. ನೋಡ್ಬೋದು ನಕ್ಷಿ ಡಿಸೈನ್ ಸೆಟ್ಟು ಸೂಪರ್ ಆಗಿದೆ, ಸಖತ್ತಾಗಿದೆ. ಆ್ಯಂಡ್ ಇದು ಕೂಡ ಇದೇ ಥರ ಇಯರಿಂಗ್ಸ್, ಆಲ್ಮೋಸ್ಟ್ ಹೇಳ್ದಂಗೆ ಎಲ್ಲವೂ ಕೂಡ ಒಂದೇ ಥರ ಇಯರಿಂಗ್ಸ್ ಬರುತ್ತೆ ಇದರಲ್ಲಿ. ಸೊ ಇದನ್ನು ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು thousand two hundred rupees free shipping. Nakshi design premium quality set, thousand two hundred rupees free shipping. Next nakshi design ಅಲ್ಲೇ ಗೋಲ್ಡ್ ಟೈಪಲ್ಲಿ ಬೇಕು, ಇನ್ನ ಫುಲ್ಲು ಗೋಲ್ಡ್ ಥರನೇ ಬೇಕು ಅಂದ್ರೆ ನೋಡ್ಬೋದು. ಇದು ಅಷ್ಟೇ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಇದೆ ನೋಡೋದಕ್ಕೆ, ತುಂಬ ಚೆನ್ನಾಗಿ ಚೆನ್ನಾಗಿದೆ. ನೆಕ್ಲೆಸ್ ಸ್ವಲ್ಪ ಲೆಂತ್ ಇದೆ ಇದು, ಅಲ್ಲಿ ಲಾಂಗ್ ಹಾರಮ್ ಕೂಡ ಅಷ್ಟೇ ಲೆಂತ್ ಇದೆ. ನ್ಯೂ ಒನ್ ನಕ್ಷಿ ಡಿಸೈನ್ ಸೆಟ್ಟು. ಆ್ಯಂಡ್ ಇಲ್ಲಿ ನಿಮಗೆ ಏನ್ ಡಿಸೈನ್ ಅಂದ್ರೆ ಓಕೆ, ಇಲ್ಲಿ ಲಕ್ಷ್ಮಿ ಬರುತ್ತೆ. ಅಂಡ್ ಇಲ್ಲಿ ಒಂಥರ ಸಿಂಹ ತರ ಒಂದು ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಆನೆ ಡಿಸೈನ್ ಬರುತ್ತೆ. ಇಲ್ಲಿ ಫ್ಲವರ್ ಪಿಕಾಕ್ ಡಿಸೈನ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಸೊ ಪೆಂಡೆಂಟ್ ನೋಡ್ಬೋದು, ನಕ್ಷಿ ಡಿಸೈನ್ ಸೆಟ್ಟು ಸಖತ್ತಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಇದೆ. ಅಂಡ್ ಇದು ಕೂಡ ಅಷ್ಟೇ ಇದೇ ತರಾನೇ ಇಯರಿಂಗ್ಸ್ ಬರುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು thousand two hundred rupees free shipping, thousand two hundred rupees free shipping.
ಆಕ್ಚುಲಿ ಈ ಎರಡು ಸೆಟ್ ನಾನು ಫಸ್ಟೇ ತೋರಿಸ್ಬೇಕಾಗಿತ್ತು, ಲಾಸ್ಟಲ್ಲಿ ಇಟ್ಬಿಟ್ಟಿದ್ದೀನಿ ಫಸ್ಟ್ ತಗೊಂಡು. ತುಂಬಾ ಟ್ರೆಂಡಿಂಗ್ ಸೆಟ್ ಇವಾಗ ತೋರಿಸುವಂತ ಎರಡು ಸೆಟ್ಗಳು ತುಂಬಾ ಟ್ರೆಂಡಿಂಗ್ ಸೆಟ್ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಸೊ ಟೆಂಪಲ್ ಡಿಸೈನ್ ಸೆಟ್ ತುಂಬಾ ಜನ ಕೇಳ್ತಾ ಇದ್ರಿ. ಇದು ಲಾಂಗ್ ಹಾರ ಬಂದು ನನ್ನ ಕಡೆ ತುಂಬಾನೇ ಸೇಲ್ ಆಗಿ ಸೋಲ್ಡ್ ಕೂಡ ಆಗೋಯ್ತು ಇದು. ಲಾಸ್ಟ್ ಅಲ್ಲಿ ಕಾಂಬೋ ಸೆಟ್ ತ್ರೀ ಪೀಸಸ್ ಏನೋ ತರಿಸಿದ್ರೆ ಲಾಸ್ಟ್ ಇದೊಂದು ಪೀಸ್ ಉಳ್ಕೊಂಡಿದೆ. ಇನ್ನ ತ್ರೀ ಪೀಸಸ್ ಲಾಸ್ಟ್ ಒಂದು ಪೀಸ್ ಉಳ್ಕೊಂಡಿದೆ. ಇಲ್ಲಿ ನಿಮಗೆ ಫುಲ್ಲು ಲೀವ್ ಟೈಪ್ ಅಲ್ಲಿ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಒಂದು ಟೆಂಪಲ್ ಡಿಸೈನ್ ಅಲ್ಲಿ ಬರುತ್ತೆ, ನೋಡ್ಬೋದು. ಪೆಂಡೆಂಟ್ ಅಂತೂ ಸಖತ್ ಅಂಡ್ ಸೂಪರ್ ಆಗಿದೆ. ಅಂಡ್ ಕ್ವಾಲಿಟಿ ಯಾವ ಇದೆ ಆಲ್ಸೋ ಬೆಸ್ಟ್ ಕ್ವಾಲಿಟಿ. ಅಂಡ್ ಇದು ಇಯರಿಂಗ್ಸ್ ಸೇಮ್ ಇದೇ ತರನೇ ಇಯರಿಂಗ್ಸ್ ಬರುತ್ತೆ. ಅಂಡ್ ಎಲ್ಲದಕ್ಕೂ ಕೂಡ ಅಷ್ಟೇ, ಸುಮ್ಮನೆ ಬ್ಯಾಕಲ್ಲಿ ಇಟ್ಟಿರ್ತೀನಿ ಅಷ್ಟೇ ನೋಡಿ, ಇಲ್ಲಿ ಹಿಂದೆ ಇರುತ್ತೆ. ಬಟ್ ಎಲ್ಲ ಸಂದರ್ಭಕ್ಕೆ ಓಪನ್ ಮಾಡಿದ್ರು ಒಂದು ಓಪನ್ ಮಾಡಿ ಇಟ್ಕೊಂಡ್ರೆ ಸಾಕು ಅಂತ ಹೇಳಿ ಇಟ್ಕೊಂಡ್ಬಿಟ್ಟಿದ್ವಿ. ಅಂಡ್ ತುಂಬಾನೇ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು thousand hundred rupees free shipping, thousand hundred rupees free shipping. Pendant ನೋಡ್ಬೋದು, ಪೆಂಡೆಂಟ್ ಅಂತೂ ಸಖತ್ ಮಸ್ತಾಗಿದೆ. ನಾನು ಫಸ್ಟ್ ಇದನ್ನ ತೋರಿಸಿದಾಗ ಪೆಂಡೆಂಟ್ ನೋಡ್ಗುರು ಏನ್ ಸಖತ್ತಾಗಿದೆ ಅಂತ ಹೇಳಿದೆ. ಅದು ಯಾವ ವಿಡಿಯೋನ ಗೊತ್ತಿಲ್ಲ, ಬಟ್ ಆ ವಿಡಿಯೋ ತುಂಬಾ ಚೆನ್ನಾಗಿ ಹೋಗಿತ್ತು ಅಂಡ್ ಸೂಪರ್ ಆಗಿದೆ ಇದು. Thousand hundred rupees free shipping. ಇದೂನು ಅಷ್ಟೇ ಸೂಪರ್ ಆಗಿದೆ. ಇದು ಜುಮ್ಕಾ, ಇದ್ರಲ್ಲಿ ಚೇಂಜ್ ಇದೆ ಜುಮ್ಕಾ ತೋರಿಸ್ತೀನಿ. ಇದು ತುಂಬಾ ಜನ ಗೊತ್ತೇ ಇರುತ್ತೆ ಈ ಸೆಟ್ ತುಂಬಾ ಸಲ ರೀಸ್ಟಾಕ್ ಆಗಿದೆ. ನ್ಯೂ ಸೆಟ್ ನೋಡ್ಬೋದು, ತುಂಬಾ ಸಲ ರೀಸ್ಟಾಕ್ ಆಗಿ ರೀಸ್ಟಾಕ್ ಆಗಿ ನಾನು ವಿಡಿಯೋ ಮಾಡಿ ಹಾಕ್ದಾಗೆಲ್ಲ ಒಂದ್ ಎರಡ್ ಮೂರ್ ದಿವಸಕ್ಕೆ ಇದು ಮತ್ತೆ ಸೋಲ್ಡ್ ಆಗಿ ಹೋಗ್ಬಿಡುತ್ತೆ. ಸಖತ್ತಾಗಿದೆ ಇದು. ಅಂಡ್ ಇದ್ರಲ್ಲಿ ಏನಪ್ಪಾ ಅಂದ್ರೆ ಪೆಂಡೆಂಟ್ ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಅಂಡ್ ಜ್ಯುವೆಲ್ರಿ ಕ್ವಾಲಿಟಿನೂ ಅಷ್ಟೇ ಸಖತ್ತಾಗಿದೆ. ನೀವು ಇದ್ರಲ್ಲಿ ಗ್ರೀನ್ ಅಂಡ್ ರೂಬಿ ಕಲರ್ ಇರೋದ್ರಿಂದ ನೀವು ಯಾವ ಸ್ಯಾರಿ ಯಾವ ಡ್ರೆಸ್ಸಸ್ ಎಲ್ಲದಕ್ಕೂ ಮ್ಯಾಚ್ ಮಾಡ್ಕೊಬೋದು ಗೈಸ್, ಅಷ್ಟು ಸಖತ್ತಾಗಿದೆ ನೋಡಿ, ತುಂಬಾನೇ ಚೆನ್ನಾಗಿದೆ ಇದು. ಅಂಡ್ ಇದು ಕೂಡ ಅಷ್ಟೇ ತುಂಬಾ ಇರಿಟೇಷನ್ ಆಗೋ ತರ ಏನಿಲ್ಲ, ತುಂಬಾ ಸಾಫ್ಟ್ ಆಗಿದೆ, ತುಂಬಾ ಸಖತ್ತಾಗಿದೆ. ಅಂಡ್ ಇದಕ್ಕೆ ಜುಮ್ಕಾ ಈ ತರ ಜುಮ್ಕಾ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಉಂಟು thousand hundred rupees free shipping, thousand hundred rupees free shipping. And yes, ನಾನು ನಿಮಗೆ ಇವತ್ತು ಇಷ್ಟು ಕಲೆಕ್ಷನ್ಸ್ನ ತೋರಿಸಿದ್ದೀನಿ. ಇದ್ರಲ್ಲಿ ನಿಮಗೆ ಯಾವುದೇ ಬೇಕು ಅಂದ್ರೂ ಕೂಡ ನೀವು ಈ ಕೆಳಗಡೆ ಬರ್ತಿದ್ದಲ್ಲ ಈ ವಾಟ್ಸಪ್ ನಮಗೆ ನೀವು ಡಿ ಎಂ ಮಾಡಿ ನಿಮ್ಮ ಆರ್ಡರ್ನ ಕನ್ಫರ್ಮ್ ಮಾಡ್ಬೋದು. ಸೊ ನಿಮ್ಗೆ ಅದೆಲ್ಲ ಬೇಕು ಬುಕ್ಕಿಂಗ್ನ ಮಾಡ್ಕೊಳ್ಳಿ. ಆ್ಯಂಡ್ ಹೇಳಿದ್ನಲ್ಲ ಸಂಡೇ ಮತ್ತು ಟ್ಯೂಸ್ಡೇ ಶಾಪ್ ರಜಾ ಇರುತ್ತೆ. ಸೊ ಪ್ಲೀಸ್ ಅವತ್ತು ಎರಡು ದಿವಸ ಮಾತ್ರ ಶಾಪ್ಗೆ ಒಂದು ಫೈವ್ ಓ ಕ್ಲಾಕ್ ಮೇಲೆ ಬರ್ಬೋದು. ಯಾರಾದರೂ ಬರ್ತೀರಾ ಅಂತ ಅಂದರೆ ಕಾಲ್ ಮಾಡ್ಕೊಂಡು ಬನ್ನಿ. ಸೊ ಈ ನಂಬರ್ ಇದೆ, ಇದೇ ಕಾಲ್ ನಂಬರ್ ಕೂಡ ಸೊ ಬರುತ್ತೆ. ನಿಮ್ಗೆ ಯಾವುದಾದ್ರು ಬರೋಂಗಿದ್ರೆ ಕಾಲ್ ಮಾಡ್ಕೊಂಡು ಬನ್ನಿ. ಆ್ಯಂಡ್ ಇನ್ನೊಂದೇನು ಸೊ ಮಚ್ ಎಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರಿ. ಆ್ಯಂಡ್ ನಾಳೆ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಲೈಕ್ ಮಾಡೋದನ್ನ ಕೂಡ ಮರಿಬೇಡಿ. ನಿಮ್ಗೆ ಇದೇ ಥರ ಜ್ಯುವೆಲ್ರಿ ಲವರ್ಸ್ ಯಾರೆಲ್ಲ ಇರ್ತಾರಲ್ಲ ಅವ್ರಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಬಾಯ್.